ನಮಸ್ಕಾರ ಎಲ್ಲರಿಗೂ. ಇಂದು ಸಿಸರಿಯನ್ ಡೆಲಿವರಿಯ ಚೇತರಿಕೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನೀವು ಸಿಸರಿಯನ್ ಡೆಲಿವರಿಯಿಂದ ಏನೆಲ್ಲ ನಿರೀಕ್ಷಿಸಬಹುದು, ಡಾಕ್ಟರ್ನ ಯಾವಾಗ ಕನ್ಸಲ್ಟ್ ಮಾಡಬೇಕು ಮತ್ತು ಬೇಗ ಚೇತರಿಕೆಗಾಗಿ ಏನೆಲ್ಲ ಸಲಹೆಗಳಿದೆ ಅಂದ್ಬಿಟ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಈ ಸಿಸರಿಯನ್ ಡೆಲಿವರಿ ನಾರ್ಮಲ್ ಡೆಲಿವರಿಯ ಚೇತರಿಕೆಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಸೊ ಹಾಗಾಗಿ ನೀವು ಇವೆರಡನ್ನು ಕಂಪೇರ್ ಮಾಡೋದನ್ನ ಬಿಟ್ಟು ಬೇಕಾಗಿರುವಂತಹ ಪ್ರಿಕಾಷನರೀಸ್ನ ತಗೊಂಡ್ರೆ ನೀವು ಆರೋಗ್ಯವಾಗಿರಬಹುದು. ಈ ಸಿಸರಿಯನ್ ಡೆಲಿವರಿಯಿಂದ ನೀವು ಏನೆಲ್ಲ ನಿರೀಕ್ಷಿಸಬಹುದು ಅಂತ ನೋಡೋದಾದರೆ, ಬಹುಶಃ 3 ದಿನ ಆದ್ರೂ ನೀವು ಹಾಸ್ಪಿಟಲಲ್ಲಿ ಉಳಿಬೇಕಾಗತ್ತೆ. ಮತ್ತು ನೀವು ಚೇತರಿಸ್ಕೊಳ್ಳೋದಕ್ಕೆ 4ರಿಂದ 6 ವಾರ ಆದರೂ ಬೇಕಾಗ್ಬೋದು. ಅಂದರೆ 1 ತಿಂಗಳಿಂದ 1.5 ತಿಂಗಳಾದರೂ ಆಗುತ್ತೆ. ಮತ್ತು ಮೊದಲ 12 ಗಂಟೆ ಅಂದರೆ ಆಪ್ರೇಷನ್, ಸಿಸರಿಯನ್ ಆಪ್ರೇಷನ್ ಆಗಿ 12 ಗಂಟೆ ಒಳಗಡೆನೆ ನೀವು ನಡೆದಾಡೋದಕ್ಕೆ ಶುರು ಮಾಡಿದ್ರೆ ಹೊಟ್ಟೆಯಲ್ಲಿ ಗಾಳಿ ತುಂಬುವಂತಹ ಚಾನ್ಸಸ್ನ ಕಡಿಮೆ ಮಾಡಬಹುದು. ಮತ್ತು ಈ ಆಪ್ರೇಷನ್ ಆದ ನಂತರ ನಿಮ್ಮ ಕರುಳಿನ ಚಲನೆ ನಿಯಂತ್ರಣದಲ್ಲಿರೋದಿಲ್ಲ, ಆದರೆ ಇದು 2 ವಾರದ ನಂತರ ಸರಿ ಹೋಗೋ ಚಾನ್ಸಸ್ ಇರುತ್ತೆ. ಮತ್ತು ಫಸ್ಟ್ ವೀಕ್ ಅಷ್ಟೊತ್ತಿಗೆ, ಅಂದರೆ ಮೊದಲ ವಾರದಷ್ಟೊತ್ತಿಗೆ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಎಲ್ಲ ನಾರ್ಮಲ್ ಆಗಿರುತ್ತೆ. ಎರಡನೇ ವಾರ ಅಂದರೆ ಸೆಕೆಂಡ್ ವೀಕ್ ಅಷ್ಟೊತ್ತಿಗೆ ನಿಮ್ಮ ಫಿಸಿಕಲ್ ಮೂಮೆಂಟ್ಸ್ ಎಲ್ಲ ಉತ್ತಮವಾಗಿರಬೇಕು. ಮತ್ತು ನಿಮ್ಮ ಮಗು ಬಿಟ್ಟು ನೀವು ಬೇರೆ ಏನು ಭಾರ ಇರೋವಂತಹ ವಸ್ತುನ ಎಲ್ಲ ಎತ್ತಕ್ಕೆ ಹೋಗಬಾರ್ದು. ನಾಲ್ಕನೇ ವಾರದಷ್ಟೊತ್ತಿಗೆ ಅಂದರೆ ಆಲ್ಮೋಸ್ಟ್ 1 ತಿಂಗಳಷ್ಟೊತ್ತಿಗೆ ನೀವು ಬೇಗ ನಡೆದಾಡೋದಕ್ಕೆ ಸಮರ್ಥರಾಗಿರ್ತೀರ ಮತ್ತು ಹೆಚ್ಚು ದೂರ ಕೂಡ ನೀವು ನಡೆದಾಡ್ಬೋದು, ಓಡಾಡ್ಬೋದು. ಮತ್ತು ಈ ಡೆಲಿವರಿ ನಂತರ ಬ್ಲೀಡಿಂಗ್ ಎಲ್ಲ ಆಗ್ತಾ ಇರುತ್ತಲ್ಲ, ಅದೆಲ್ಲ ಸರಿ ಆಗಿರಬೇಕು, ಅಂದರೆ ಸ್ಟಾಪ್ ಆಗಿರಬೇಕು. 6 ವಾರ ಅಂದರೆ ಆಲ್ಮೋಸ್ಟ್ 1.5 ತಿಂಗಳಷ್ಟೊತ್ತಿಗೆ ನೀವು ಈ ಪ್ರೆಗ್ನೆನ್ಸಿ ಅಥವಾ ಪ್ರೆಗ್ನೆನ್ಸಿಗಿಂತ ಮುಂಚೆ ಯಾವ ಥರ ನಾರ್ಮಲ್ ಸ್ಟೇಜಲ್ಲಿ ಇರ್ತೀರಲ್ಲ, ಸೊ ಆ ಥರ ನೀವು ನಾರ್ಮಲಾಗಿ ಎಕ್ಸಸೈಸ್ ಮಾಡ್ಬೋದು ಅಥವಾ ನಾರ್ಮಲಾಗಿ ನಿಮ್ಮ ದಿನಚರಿಗಳನ್ನೆಲ್ಲ ಮಾಡ್ಬೋದು. ನೆಕ್ಸ್ಟ್ ಡಾಕ್ಟರ್ನ ಯಾವಾಗ ಕನ್ಸಲ್ಟ್ ಮಾಡಬೇಕು ಅಂದರೆ, ನಿಮಗೇನಾದರೂ ನೋವು ಜಾಸ್ತಿ ಆಗ್ತಾ ಇದ್ದರೆ ಮತ್ತು ಹೂತ ಕಂಡು ಬಂದರೆ, ಇನ್ ಕೇಸ್ ನಿಮಗೆ ಆಪ್ರೇಷನ್ ಆದ ಜಾಗದಲ್ಲಿ ಏನಾದರೂ ಕೆಂಪು ಗೆರೆಗಳೇನಾದರೂ ಜಾಸ್ತಿಯಾಗಿ ಕಂಡು ಬಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತು ಆಪ್ರೇಷನ್ ಆದ ಜಾಗದಲ್ಲಿ ಏನಾದರೂ ನಿಮಗೆ ಇನ್ಫೆಕ್ಷನ್ ಆಗಿದ್ದರೆ ಅಥವಾ ಕೀವೇನಾದರೂ ತುಂಬಿಕೊಂಡಿದ್ರೆ, ಇನ್ ಕೇಸ್ ನಿಮ್ಮ ನಿಪ್ಪಲ್ಲೇನಾದರೂ ನೋವು ಬರ್ತಾ ಇದ್ದರೆ ಅಥವಾ ಉಸಿರಾಟದ ತೊಂದರೆ ಏನಾದರೂ ಕಂಡು ಬಂದರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನೆಕ್ಸ್ಟು ಬೇಗ ಚೇತರಿಕೆಗಾಗಿ ಸಲಹೆಗಳು. ನಿಮ್ಮ ಮಗುವಿಂದ ನಿಮ್ಗೆ ಏನಾದರೂ ಸ್ವಲ್ಪ ಬ್ರೇಕ್ ಸಿಕ್ಕರೂ ಕೂಡ ನೀವು ರೆಸ್ಟ್ ಮಾಡ್ತಾಯಿರಿ ಮತ್ತು ನಿದ್ರೆ ಮಾಡ್ತಾಯಿರಿ. ಈ ಆಪ್ರೇಷನ್ ಆದ ಜಾಗಕ್ಕೆ ಬಿಸಿ ಶಾಖ ಕೊಡೋದ್ರಿಂದ ನೋವು ಕಡಿಮೆ ಆಗುತ್ತೆ. ಈ ಲಿಕ್ವಿಡ್ ಫುಡ್ಸ್ನ ನೀವು ಹೆಚ್ಚಾಗಿ ಉಪಯೋಗಿಸಿ. ಇದರಿಂದ ಮಲಬದ್ಧತೆ ಅಥವಾ ಹಾಲಿನ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ನಾರಿನಾಂಶದ ಹಣ್ಣುಗಳು ಅಂದರೆ ಈ ಬಾಳೆಹಣ್ಣು, ಸೇಬುನ ಹೆಚ್ಚಾಗಿ ಉಪಯೋಗಿಸ್ತಾ ಇರಿ. ಮೂಳೆ ರಸನ ಸೇವಿಸೋದ್ರಿಂದ ನಿಮಗೆ ಈ ರಕ್ತಸ್ರಾವದಿಂದ ಆದ ನಷ್ಟ, ಅಂದರೆ ಈ ನ್ಯೂಟ್ರಿಷನಲ್ ಲಾಸ್ ಆಗಿರುತ್ತಲ್ಲ, ಅದನ್ನೆಲ್ಲ ಮರುಪಡಿಬೋದು. ಪ್ರೋಟೀನ್ ಹೆಚ್ಚಾಗಿರುವಂತಹ ಹಾಲು, ಚೀಸ್ ಎಕ್ಸೆಟ್ರಾ ಇದನ್ನೆಲ್ಲ ಹೆಚ್ಚಾಗಿ ನೀವು ಸೇವಿಸೋದ್ರಿಂದ ನಿಮ್ಮ ಟಿಶ್ಯೂನೆಲ್ಲ ಸರಿಪಡಿಸ್ಬೋದು ಮತ್ತು ಮಸಲ್ಸ್ ಎಲ್ಲ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಐರನ್ ಹೆಚ್ಚಾಗಿರುವಂತಹ ಪಾಲಕ್ ಆಗಿರ್ಬೋದು ಅಥವಾ ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ನೀವು ಉಪಯೋಗಿಸಿರಿ. ಇದರಿಂದ ನಿಮಗೆ ಬ್ಲಡ್ ಕೂಡ ಜಾಸ್ತಿ ಉತ್ಪತ್ತಿ ಆಗುತ್ತೆ. ವಿಟಮಿನ್ ಸಿ ಆಗಿರುವಂತಹ ಈ ಕಿತ್ತಳೆ ಹಣ್ಣು, ಚಿಪ್ಪೆ ಹಣ್ಣು ಅಥವಾ ಸ್ಟ್ರಾಬೆರಿ ಇದನ್ನೆಲ್ಲ ಹೆಚ್ಚಾಗಿ ನೀವು ಸೇವಿಸಿ. ಇದರಿಂದ ಹಲವು ಇನ್ಫೆಕ್ಷನ್ ಆಗೋದನ್ನ ನೀವು ತಡೆಗಟ್ಟಬಹುದು. ಸೊ ಇದಿಷ್ಟು ಬಂದು ಸಿಸರಿಯನ್ ಡೆಲಿವರಿಯ ಚೇತರಿಕೆ ಬಗ್ಗೆ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.